Hi guys, ನಮಸ್ತೆ, welcome back to my channel. ಇವತ್ತೆಲ್ಲರೂ ಮನೆಯಲ್ಲೆಲ್ಲ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅರಳುಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಶನಿವಾರ ಅಲ್ವಾ ಇವತ್ತು, ಹಾಗಾಗಿ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕತೆಗಳು, ಕೇಳಿ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಅದು ಎಲ್ಲಿರೋದು ಅಂತ ಅಂದರೆ ರಾಮಸಮುದ್ರದಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅರಳುಕೋಟೆಗೂ ಮಣಿಪುರಕ್ಕೂ ಬಭ್ರುವಾಹನಂಗೂ ಬಭ್ರುವಾಹನ ಫಿಲ್ಮ್ ಶೂಟಿಂಗಿಗೂ ಅರ್ಜುನನ್ಗೂ ಏನು ಸಂಬಂಧ, ಎಲ್ಲಿಂದ ಎಲ್ಲಿ ಕತೆ ಇದೆಲ್ಲ ಎಲ್ಲನೂ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಅರಳುಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲಿರೋದು ಅಂತ ಅಂದರೆ ನಮ್ಮ ಚಾಮರಾಜನಗರದಿಂದ ರಾಮಸಮುದ್ರಕ್ಕೆ ಹೋಗೋ ರೂಟಲ್ಲಿ ಸಿಗುತ್ತೆ. ರಾಮಸಮುದ್ರದಿಂದನೂ ಹೆಚ್ಚು ಕಡಿಮೆ ಒಂದು 2 ಕಿಲೋಮೀಟ್ರ್ ಅಷ್ಟು ದೂರದಲ್ಲಿ ಈ ಒಂದು ದೇವಸ್ಥಾನ ಇದೆ. ಇದಕ್ಕೆ ಅರಳುಕೋಟೆ ಅಂತ ಯಾಕೆ ಕರೀತಾರೆ ಮತ್ತು ಮಣಿಪುರ ಅಂತ ಯಾಕೆ ಕರೀತಾರೆ ಅದೆಲ್ಲನೂ ನಾನು ನಿಮ್ಮ ಜೊತೆ ಹೇಳ್ತೀನಿ. ಚಾಮರಾಜನಗರ ಅಂತ ಹೇಳಿದ ತಕ್ಷಣ ಆಲ್ಮೋಸ್ಟ್ ಎಲ್ಲರ ಮೈಂಡಲ್ಲೂ ಬರೋದು ಒಂದು ನೆಗೆಟಿವಿಟಿ. ಚಾಮರಾಜನಗರಕ್ಕೆ ಯಾರೇ ಒಬ್ಬ ಅಧಿಕಾರಿ ಬಂದ್ರೂ ಅವ್ರ ಅಧಿಕಾರ ಹೋಗುತ್ತೆ, ಈ ಥರ ಒಂದು ನೆಗೆಟಿವಿಟಿ ಕ್ರಿಯೇಟ್ ಆಗಿಬಿಟ್ಟಿದೆ. ಅವ್ರು ಏನೇನೋ ಕೆಟ್ಟ ಕೆಲಸ ಮಾಡ್ಬಿಟ್ಟು ಬಂದು ಅವ್ರ ಅಧಿಕಾರ ಹೋದರೆ ನಮ್ಮ ಚಾಮರಾಜನಗರ ಏನು ಮಾಡಿತ್ತು ಅಲ್ವಾ? ಬಟ್ ನಮ್ಮ ಚಾಮರಾಜನಗರದಲ್ಲಿ ನಿಜವಾಗ್ಲೂ ಎಂತೆಂಥ ಒಳ್ಳೊಳ್ಳೆ ಹಿಸ್ಟ್ರಿಗಳಿದೆ ಅಂತಂದರೆ, ಶಿವಕುಮಾರ್ ಸ್ವಾಮೀಜಿಗಳು ಹುಟ್ಟಿದ್ದು ಕೂಡ ನಮ್ಮ ಚಾಮರಾಜನಗರ ಡಿಸ್ಟಿಕಲ್ಲಿ ಒಂದು ಹರದನಹಳ್ಳಿ ಅಂತ ಒಂದು ಊರಿದೆ, ಅಲ್ಲಿ ಅಂತಲೇ ಹೇಳ್ತಾರೆ. ಮತ್ತು ಮಹದೇಶ್ವರರು ಓಡಾಡಿದಂಥ ಜಾಗ ಇದು, ರಾಜ್ಕುಮಾರ್ ಹುಟ್ಟಿ ಬೆಳೆದಂಥ ಜಾಗ ಇದು. ಇಷ್ಟೆಲ್ಲ ನೋಡಿ, ಮಹಾಭಾರತದ ಕಥೆಯೆಲ್ಲ ನಮ್ಮ ಚಾಮರಾಜನಗರದಲ್ಲಿ ನಡೆದಿದೆ ಅಂತಂದರೆ ಯಾರು ನಂಬ್ತೀರಾ ಹೇಳಿ ಅಲ್ವಾ? ಇಷ್ಟೆಲ್ಲ ಹಿಸ್ಟ್ರಿ ಇದೆ. ಅದೆಲ್ಲ ನಾನು ನಿಮ್ಮ ಜೊತೆ ನಮ್ಮ ಚಾಮರಾಜನಗರನ ತೋರಿಸ್ತಾ ತೋರಿಸ್ತಾ ಆನ್ the way ಹೋಗ್ತಾ ಏನೇನು ಸಿಗುತ್ತೆ ಎಲ್ಲ ತೋರಿಸ್ತಾ ತೋರಿಸ್ತಾ ಕತೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಇದಕ್ಕೆ ಫಸ್ಟು ಮಣಿಪುರ ಅನ್ನೋ ಅಂತ ಹೆಸರಿತ್ತು. ಮಣಿಪುರ ಅಂತ ಯಾಕೆ ಕರೀತಾರೆ ಅಂತಂದರೆ, ಇಲ್ಲಿ ಆ ಒಂದು ಪ್ಲೇಸಲ್ಲಿ ಆವತ್ತಿನ ದಿನದಲ್ಲಿ ಮುತ್ತು, ರತ್ನ, ಹವಳಗಳು, ಮಣಿಗಳು ಇದೆಲ್ಲ ಮಾರ್ತಾಯಿದ್ರಂತೆ, ಅಳೆದು ತೂಗಿ ಎಲ್ಲ ಮಾಡ್ತಿದ್ರಂತೆ. ಜೊತೆಗೆ ಉಲೂಚಿ, ನಿಮಗೆಲ್ಲ ಗೊತ್ತಿರುತ್ತೆ ಉಲೂಚಿ ಯಾರು ಅಂತಂದರೆ ಅರ್ಜುನನ ಹೆಂಡತಿ. ಅವರೆಲ್ಲ ಬೆಳೆದಿದ್ದೆಲ್ಲ ಅದೇ ಮಣಿಪುರದಲ್ಲೇ ಆಯಿತಾ. ಬಭ್ರುವಾಹನ ಹುಟ್ಟಿದ್ದು ಕೂಡ ಮಣಿಪುರದಲ್ಲೇ. ನಾವು ಮಣಿಪುರ ಅಂತಂದರೆ ಏನು ಅನ್ಕೊತೀವಿ, ಎಲ್ಲೆಲ್ಲೋ ಇದೆ ಮಣಿಪುರ ಅಂತ ಅಂದ್ಕೊಂಬಿಡ್ತೀವಿ, ಒರಿಸ್ಸಾ ಆ ಕಡೆ ಈ ಕಡೆ ಅದೆಲ್ಲ ಅಂದ್ಕೊಂಬಿಡ್ತೀವಿ. ಬಟ್ ಈ ಮಣಿಪುರ ಇರೋದು ನಮ್ಮ ಚಾಮರಾಜನಗರದಲ್ಲೇ. ಆ ಮಣಿಪುರ ಬೇರೆ, ಈ ಮಣಿಪುರ ಬೇರೆ, ಓಕೆನಾ? ಈಗಲೂ ಕೂಡ ನಮ್ಮ ಚಾಮರಾಜನಗರದಲ್ಲಿರುವಂಥ ಎಷ್ಟೋ ಜನಗಳಿಗೆ ಮಣಿಪುರ ಅಂತಂದರೆ ಕನ್ಫ್ಯೂಸ್ ಆಗಿಬಿಡ್ತಾರೆ. ಮಣಿಪುರ ನಮ್ಮ ನಗರದ ಎಲ್ಲಿದೆ ಮಣಿಪುರ ಅಂತ ಅನಿಸ್ಬಿಡುತ್ತೆ. ಮಣಿಪುರ ಅಂತಂದರೆ ಅರಳುಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದೇ ಪ್ಲೇಸ್ನ ನಾವು ಮಣಿಪುರ ಅಂತ ಕರೆಯೋದು. ಅಲ್ಲೆಲ್ಲ ಉಲೂಚಿ ಅವರೆಲ್ಲ ಇದ್ದಿದ್ದು ಅಲ್ಲೇ. ಸೊ ನಿಮಗೆ ಗೊತ್ತು, ಉಲೂಚಿ ಒಂದು ನಾಗವಂಶಕ್ಕೆ ಸೇರಿದ್ದು. ಅಲ್ಲೆಲ್ಲ ನಾಗಮಣಿ, ಈಗ ಹಾವುಗಳೆಲ್ಲ ನಾಗಮಣಿನ ಹೊರ್ಗಡೆ ಇಟ್ಬಿಟ್ಟು ನಾಟ್ಯ ಮಾಡ್ತವೆ, ಈ ಥರ ಏನೇನೋ ಕತೆಗಳಿರುತ್ತೆ ಅಲ್ವ, ಕೇಳಿದ್ದೀರ ಅಲ್ವಾ? ಸೊ ಆ ಒಂದು ಕಾರಣಕ್ಕೆ, ಆ ನಾಗಮಣಿ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಮಣಿಪುರ ಅನ್ನುವಂತಹ ಹೆಸರು ಬಂತು, ಓಕೆನಾ? ಅದಾದ ಮೇಲೆ ಒಂದಷ್ಟು ವರ್ಷಗಳು ಕಳೆದಾದ ಮೇಲೆ ಅದು ಅರಳುಕೋಟೆ ಅನ್ನುವಂಥ ಹೆಸರು ಬಂದು ನಿಂತ್ಕೊಂತು. ಯಾಕೆ ಅರಳುಕೋಟೆ ಅಂತ ಕರೀತಾರೆ ಅಂತಂದರೆ, ಮಾಮೂಲಿ ಇವಾಗ ಅರಳೆಲ್ಲ ಅಳಿತಾ ಇದ್ರಲ್ವ, ಸೊ ಆ ಒಂದು ಅರಳನ್ನು ಅಳಿಯೋದಕ್ಕೋಸ್ಕರ ಒಂದು ಭದ್ರವಾದ ಒಂದು ಕೋಟೆ ಥರ ಊರು ಅನ್ನೋ ಒಂದು ಕಾರಣ ಬಂದು ಅದು ಅರಳುಕೋಟೆ ಅನ್ನುವಂಥ ಹೆಸರು ಬಂದು ಕೊನೆಗೆ ನಿಂತ್ಕೊಂತು. ಈ ಒಂದು ಆಂಜನೇಯ ಸ್ವಾಮಿಗೂ ಅರ್ಜುನನಿಗೂ ಬಭ್ರುವಾಹನಿಗೂ ಎಲ್ಲಿಂದೆಲ್ಲಿ ಸಂಬಂಧ ಅಂತೆಲ್ಲ ನಿಮ್ಗೆ ಅನ್ನಿಸ್ಬೋದಲ್ವಾ? ಹೇಳ್ತೀನಿ ಕೇಳಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಭ್ರುವಾಹನ ಮತ್ತು ಅರ್ಜುನ ಇಬ್ಬರು ಅಪ್ಪ ಮಗ, ಹೌದಾ? ಉಲೂಚಿ ಮತ್ತು ಅರ್ಜುನನಿಗೆ ಹುಟ್ಟಿದಂಥ ಮಗನೇ ಬಭ್ರುವಾಹನ. ಇದೆಲ್ಲ ನಿಮಗೆ ಗೊತ್ತಿರೋ ಕತೆ ಅಲ್ವಾ? ಬಭ್ರುವಾಹನ ನನ್ನ ಮಗ ಅನ್ನೋದು ಅರ್ಜುನಂಗೆ ಗೊತ್ತಿಲ್ಲ, ಅರ್ಜುನ ನನ್ನ ಮಗ ಅನ್ನೋವಂಥದ್ದು ಬಭ್ರುವಾಹನಂಗೆ ಗೊತ್ತಿಲ್ಲ. ಉಲೂಚಿನ ಅರ್ಜುನ ಗಾಂಧರ್ವ ವಿವಾಹ ಆಗಿರ್ತಾನೆ, ಅದು ಕೂಡ ಅರ್ಜುನಂಗೆ ಗೊತ್ತಿಲ್ಲ. ಒಂದು ಮಗು ಇರೋದು ಕೂಡ ಅರ್ಜುನಂಗೆ ಗೊತ್ತಿಲ್ಲ. ಕಾರಣಾಂತರಗಳಿಂದ ಅರ್ಜುನಂಗೆ ಅದೆಲ್ಲ ಮರ್ತು ಹೋಗ್ಬಿಟ್ಟಿರುತ್ತೆ, ಆಯಿತಾ? ಹಿಂಗಿರೋವಾಗ ಹಿಂಗೆ ದಿನಗಳು ಕಳೀತು. ಅರ್ಜುನ ಒಂದು ಸಲ ಏನು ಮಾಡ್ತಾನೆ, ಅಶ್ವಮೇಧ ಯಾಗ ಮಾಡಬೇಕು ಅಂತ ಒಂದು ಅಶ್ವವನ್ನು ಅಂದರೆ ಕುದುರೆನ ಬಿಡ್ತಾನೆ. ಆ ಕುದುರೆ ಎಲ್ಲ ಕಡೆ ಸುತ್ತಕೊಂಡು ಓಡಾಡ್ಕೊಂಡು ಬಂದು ಕೊನೆಗೆ ನಮ್ಮ ಮಣಿಪುರಕ್ಕೆ ಅಂದರೆ ನಮ್ಮ ಚಾಮರಾಜನಗರಕ್ಕೆ ಸೈಡು ಬರುತ್ತೆ. ಆವಾಗ ಬಭ್ರುವಾಹನ ದೊಡ್ಡ ಹುಡುಗ ಆಗಿರ್ತಾನೆ, ಆಯಿತಾ? ಆವಾಗ ಬಭ್ರುವಾಹನ ಆ ಒಂದು ಕುದುರೆಯನ್ನು ಹಿಡಿದು ಕಟ್ಟಾಕ್ತಾನೆ. ಎಲ್ಲಿ ಕಟ್ಟಾಕ್ತಾನೆ ಅಂತಂದರೆ, ಈ ಹನುಮಂತ ಸ್ವಾಮಿ ದೇವಸ್ಥಾನ ಏನಿದೆ ಇವಾಗ ನಾನು ತೋರಿಸ್ತೀನಿ ನೆಕ್ಸ್ಟು ವೀಡಿಯೋದಲ್ಲಿ ಅದನ್ನು ನೋಡಿ, ಇವಾಗ ಕಾಣಿಸ್ತಿದೆಯಲ್ಲ ಅದೇ ಹನುಮಂತ ಸ್ವಾಮಿ ದೇವಸ್ಥಾನ, ಆಯಿತಾ? ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಜನಾರ್ದನ ಸ್ವಾಮಿ ದೇವಸ್ಥಾನ ಅಂತ ಒಂದಿದೆ. ಅಲ್ಲಿ ಒಂದು ಗರುಡಗಂಬ ಇದೆ. ಆ ಗರುಡಗಂಬಕ್ಕೆ ಆ ಕುದುರೆಯನ್ನು ಕಟ್ಟಾಕಿದ್ನಂತೆ. ಆವಾಗ ಅರ್ಜುನಂಗೆ ಆಶ್ಚರ್ಯ ಆಯಿತು, ಯಾರು ನನ್ನ ಕುದುರೆನ ಕಟ್ಟಾಕು ಅಂತ ಅಷ್ಟು ಧೈರ್ಯ ಯಾರಿಗಿದೆ ಅಂತ ಖುದ್ದಾಗಿ ಸ್ವತಃ ಅರ್ಜುನನೇ ಹುಡ್ಕೊಂಬರ್ತಾನೆ, ಮಣಿಪುರಕ್ಕೆ ಬರ್ತಾನೆ. ಬಂದಾಗ ಅರ್ಜುನ ಮತ್ತು ಬಭ್ರುವಾಹನ ಇಬ್ಬರು ಭೇಟಿ ಆಗ್ತಾರೆ. ಅದಾದ ನಂತರ ಮಾತುಕತೆಗಳು ನಡೆಯುತ್ತೆ, ಒಬ್ರಿಗೊಬ್ಬರ ನಡುವೆ ಯುದ್ಧ ಕೂಡ ಆರಂಭ ಆಗುತ್ತೆ. ಅದಾದಮೇಲೆ ಅರ್ಜುನ ಏನು ಮಾಡ್ತಾನೆ, ಯುದ್ಧ ಮಾಡುವಂಥ ಆತುರದಲ್ಲಿ ತಾವೂ ಕೃಷ್ಣನನ್ನು ನೆನೆಸ್ಕೊಳ್ಳೋದನ್ನು ಮರ್ತ್ಬಿಟ್ಟ. ನಿಮಗೆಲ್ಲರಿಗೂ ಗೊತ್ತು, ಕೃಷ್ಣ ಅರ್ಜುನನ ಒಂದು ಸಾರಥಿ ಕೂಡ ಆಗಿದ್ದ. ಅರ್ಜುನ ಮತ್ತು ಕೃಷ್ಣ ಯಾವ ಥರ ಇತ್ತು ಅವ್ರ ಬಾಂಧವ್ಯ ಅನ್ನೋದೆಲ್ಲ ನಿಮಗೆ ಗೊತ್ತಿರುತ್ತೆ. ಹಿಂಗಿರೋವಾಗ ಅರ್ಜುನ ಕೃಷ್ಣನನ್ನು ನೆನೆಸ್ಕೊಳ್ಳೋದು ಮರ್ತ್ಬಿಡ್ತಾನೆ. ನಮ್ಮ ಅರ್ಜುನನ ರಥದಲ್ಲಿ ಬಾವುಟ ಇರುತ್ತಲ್ಲ ಧ್ವಜ, ಆ ಧ್ವಜದಲ್ಲಿ ಆಂಜನೇಯ ಇರ್ತಾನೆ.
ಆಯಿತಾ? ಆ ಆಂಜನೇಯಂಗೆ ಏನಾಗುತ್ತೆ, ಕೋಪ ಬರುತ್ತೆ. ಈ ಅರ್ಜುನ ಕೃಷ್ಣನನ್ನೇ ನೆನೆಸ್ಕೊಳ್ದೆ ಯುದ್ಧಕ್ಕೆ ಇಳ್ದಿದ್ದಾನಲ್ಲ ಅಂತ ಆಂಜನೇಯಂಗೆ ಕೋಪ ಬಂದು ಆಂಜನೇಯ ಏನು ಮಾಡ್ತಾನೆ, ಆ ಧ್ವಜದಿಂದ ಇಳಿದು ಹೊರ್ಟೋಗ್ಬಿಡ್ತಾನೆ. ಆವಾಗ ಅರ್ಜುನ ಹೇಳ್ತಾನೆ, ಸಾರಿ ಬಭ್ರುವಾಹನ ಅರ್ಜುನಂಗೆ ಹೇಳ್ತಾನೆ, ನೋಡು ನಿನ್ನ ಧ್ವಜದಲ್ಲಿ ಆಂಜನೇಯ ಇಲ್ಲ, ಅವನು ನಿನ್ನ ಬಿಟ್ಟು ಹೋಗಿದ್ದಾನೆ, ಖಂಡಿತವಾಗೂ ಈ ಯುದ್ಧದಲ್ಲಿ ನಾನೇ ಗೆಲ್ಲೋದು, ನೀನು ಖಂಡಿತ ಸೋತೇ ಸೋಲ್ತೀಯ, ನಿನಗೆ ಆಂಜನೇಯನ ಒಂದು ಬೆಂಬಲನೇ ಇಲ್ಲ ನಿನಗೆ. ಅಂದರೆ ಆಂಜನೇಯ ಅಂದರೆ ಒಂದು ಶಕ್ತಿಗೆ ಒಂದು ಸಂಕೇತ ಅಲ್ವಾ, ಹಾಗಾಗಿ ಹೇಳ್ತಾನೆ. ಆವಾಗ ಅವನಿಗೆ ಅರ್ಜುನಂಗೆ ಅರ್ಥ ಆಗುತ್ತೆ. ಸೊ ಇವಾಗ ಒಂದು ಪ್ರಾಯಶ್ಚಿತ್ತ ಮಾಡ್ಕೋಬೇಕಲ್ವಾ. ಆವಾಗ ಅವ್ನು ಕೃಷ್ಣ ನೆನೆಸ್ಕೊತಾನೆ, ಕೃಷ್ಣ ಬರ್ತಾನೆ. ನಾನು ನಿಮಗೆ ಕತೆನೂ ಹೇಳ್ತೀನಿ, ಏನಂದರೆ ಅರ್ಜುನನ ಒಂದು ಧ್ವಜದಲ್ಲಿ ಆಂಜನೇಯ ಯಾಕಿದ್ದಾನೆ ಅಂತ. ಆದರೆ ನಾನು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಆಯಿತಾ? ಆವಾಗ ನೆನೆಸ್ಕೊತಾನೆ ಅರ್ಜುನ ಕೃಷ್ಣನ. ಕೃಷ್ಣ ಪ್ರತ್ಯಕ್ಷ ಆಗಿಬಿಟ್ಟು, ನೋಡು ಇವಾಗ ನೀನು ಏನು ಮಾಡಬೇಕು ಅಂತಂದರೆ, ನಿನ್ನ ಆಂಜನೇಯ ವಾಪಸ್ ಬರಬೇಕು ಅಂದರೆ ನೀನು ಇಲ್ಲಿ ಒಂದು ಆಂಜನೇಯನನ್ನು ಪ್ರತಿಷ್ಠಾಪನೆ ಮಾಡಲೇಬೇಕು ಈಗ ನೀನು ಅಂತ ಹೇಳಿದಾಗ, ಈಗ ನೀವೇನು ನೋಡ್ತಾ ಇದ್ದೀರಾ ಆಂಜನೇಯ ಸ್ವಾಮಿ ದೇವಸ್ಥಾನ, ಆ ಒಂದು ವಿಗ್ರಹವನ್ನು ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ವಿಗ್ರಹವನ್ನು ಆಂಜನೇಯನೇ ಪ್ರತಿಷ್ಠಾಪನೆ ಮಾಡಿದ್ದು ಅನ್ನೋವಂಥ ಒಂದು ಪ್ರತೀತಿ ಇದೆ, ಆಯಿತಾ? ಆವಾಗ ಅವನು ಪ್ರತಿಷ್ಠಾಪನೆ ಮಾಡ್ತಾನೆ, ಅದು ಮುಂದೆ ಈ ಥರ ಬೆಳ್ಕೊಂಡು ಹೋಗುತ್ತೆ. ಇದು ಈ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಕತೆ ಅಥವಾ ಸ್ಥಳ ಪುರಾಣ ಅಂತಲೇ ಹೇಳ್ಬೋದು, ಓಕೆನಾ? ಆಮೇಲೆ ರಾಜ್ಕುಮಾರ್ಗೂ ಬಭ್ರುವಾಹನ ಫಿಲಮ್ಗೂ ಎಲ್ಲಿಗೆ ಸಂಬಂಧ ಅಂತ ಇವಾಗ ಹೇಳ್ತೀನಿ ಕೇಳಿ. ರಾಜ್ಕುಮಾರ್ ಅವರು ಒಂದು ಸಲ ಈ ದೇವಸ್ಥಾನಕ್ಕೆ ಬಂದು ನೋಡ್ತಾರೆ. ಆವಾಗ ಇದ್ರ ಪುರಾಣ ಕತೆ ಇತಿಹಾಸ ಎಲ್ಲ ಕೇಳಿದಾಗ ಅವ್ರಿಗೆ ಅನಿಸುತ್ತೆ ಈ ಥರ ಒಂದು ತೆಗಿಬೇಕು ಫಿಲಮ್ನ ಅಂತ. ಹಾಗಾಗಿ ಎಲ್ಲ ಮಾತಾಡಿಕೊಂಡು ಬಭ್ರುವಾಹನ ಫಿಲಮ್ ಶೂಟಿಂಗ್ನ ಇದೇ ಜಾಗದಲ್ಲಿ ಮಾಡ್ತಾರೆ, ಆಯಿತಾ? ಇದೇ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋಗೋದು. ನಿಮಗೆ ಲಾಸ್ಟ್ ಯುದ್ಧದ ಸೀನಲ್ಲಿ ನಿಮಗೆ ಗೊತ್ತಾಗುತ್ತೆ, ಆ ಕಿರೀಟನ ಕೂಡ ಇಲ್ಲಿಂದನೇ ಹಾಕಿಸ್ಕೊಂಡು ಹೋಗೋದು, ಅದೆಲ್ಲ ಇಲ್ಲೇ. ಈ ಒಂದು ಆಂಜನೇಯ ದೇವಸ್ಥಾನನ ಏನಂತ ಕರೀತಾರೆ ಗೊತ್ತಾ? ನಡುಗದ್ದೆಯ ಅಂತಲೂ ಕರೀತಾರಂತೆ. ಯಾಕೆ ಅಂದರೆ ಇದು ಗದ್ದೆಗಳ ಮಧ್ಯದಲ್ಲಿರೋದು. ನಾಲ್ಕು ದಿಕ್ಕುಗಳಲ್ಲಿ 40 ಎಕರೆ ಗದ್ದೆ, ಅಂದರೆ ಪಶ್ಚಿಮಕ್ಕೆ 40 ಎಕರೆ, ಉತ್ತರಕ್ಕೆ 40 ಎಕರೆ, ಈ ಥರ ನಾಲ್ಕು ದಿಕ್ಕಲ್ಲಿ 40 ಎಕರೆ 40 ಎಕರೆ ಇದೆಯಂತೆ. ಮಧ್ಯದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು. ಸೊ ಜನಗಳು ಹೇಳೋ ಪ್ರಕಾರ ಊರಲ್ಲಿ ಅಂದರೆ ಈ ರಾಮ ಸಮುದ್ರ ಅದು ಇದು ಏನು ಸುತ್ತಮುತ್ತ ಏನಿದೆ ಆ ಊರಲ್ಲಿ ಏನೇ ಒಂದು ಮಡಿ ಮೈಲಿಗೆಗಳಾದರೂ ಕೂಡ ಈ ಆಂಜನೇಯ ಸ್ವಾಮಿಗೆ ಅದು ತಟ್ಟಲ್ವಂತೆ. ಕೋಳಿ ಕೂಗೋದು ಕೂಡ ಅವನಿಗೆ ಅದು ತಟ್ಟಲ್ಲ, ಕೇಳಿಸಲ್ಲ ಅಂತೆಲ್ಲ ಹೇಳ್ತಾರೆ. ಈ ಥರ ಒಂದು ಕತೆ ಈ ಆಂಜನೇಯಂಗಿದೆ.
ಪ್ರತಿ ವರ್ಷ ಈ ಒಂದು ಅರಳುಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರಾವಣ ಬಂತು ಅಂದರೆ ಶನಿವಾರ, 4 ಶನಿವಾರ ತುಂಬ ಜೋರಾಗಿ ಜಾತ್ರೆನೇ ನಡೆಯುತ್ತೆ. ರಾಜ್ಕುಮಾರ್ ಅವರು ಬದುಕಿದ್ದಾಗ ಪ್ರತಿ ವರ್ಷ 3ನೇ ಶ್ರಾವಣ ಶನಿವಾರ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ರಂತೆ. ಅದಾದಮೇಲೆ ಅವ್ರ ತಂಗಿ ನಾಗಮ್ಮ ಅಂತ ಇದ್ದಾರೊಬ್ಬರು, ಅವರು ಕೂಡ ಮರಿದೇನೆ ಬಂದು ಶ್ರಾವಣದಲ್ಲಿ ಅಷ್ಟೋತ್ತರ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡೆಲ್ಲ ಹೋಗ್ತಿದ್ರಂತೆ. ಈ ಥರ ಒಂದು ಇತಿಹಾಸ. ಡಾಕ್ಟರ್ ರಾಜ್ಕುಮಾರ್ಗೆ ಮಾತ್ರ, ಅವ್ರಿಗೆ ಮಾತ್ರ ನಮ್ಮ ಚಾಮರಾಜನಗರ, ಈ ಗಾಜನೂರು, ತಾಳ್ವಾಡಿ, ಚಿಕ್ಕೋಳೆ ಅಂತ ಅಂದ್ಬಿಟ್ರೆ ಭಾಳ ಪ್ರೀತಿ ಅವ್ರಿಗೆ, ತುಂಬಾ ಪ್ರೀತಿಸ್ತಾರೆ ಅವರು. ಹಾಗಾಗಿ ಅವರು ಈ ಸುತ್ತಮುತ್ತ ಜಾಗ, ಆಲ್ಮೋಸ್ಟ್ ಸುತ್ತಮುತ್ತ ಜಾಗದಲ್ಲೇ ಅವರು ಫಿಲಮ್ ಶೂಟಿಂಗ್ ಎಲ್ಲ ನಡೀತಾ ಇತ್ತು ಅವಾಗ. ಅಲ್ಲಿಂದ ಮುಗಿಸ್ಕೊಂಡು ಬೇಗ ಬೇಗನೆ ಬಂದ್ಬಿಟ್ವಿ. ಈ ನಮ್ಮ ಮನೆಗೆ ಅದು ತುಂಬ ಹತ್ರನೇ ಆಯಿತಾ, ಒಂದು 10-15 ಕಿಲೋಮೀಟ್ರ್ ಒಳಗಡೆನೆ, 15 ಕಿಲೋಮೀಟ್ರ್ ಆಗ್ಬೋದೇನೋ ಅಷ್ಟೇ. ಬರ್ತಾ ಐಸ್ ಕ್ರೀಮ್ ತೊಗೊಂಬಂದಿದ್ವಿ, ತಿಂತಾ ಕೂತಿದ್ದಾನೆ.
ಸೊ ನೋಡಿದ್ರಲ್ವಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಈ ಥರ ಒಂದು ಇತಿಹಾಸ ಈ ಅರಳುಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಇರೋವಂಥದ್ದು. ಅದರ ಹತ್ತತ್ರನೇ ಜನಾರ್ದನ ಸ್ವಾಮಿ ದೇವಸ್ಥಾನ ಇರೋದು. ನಾವಲ್ಲಿ ಹೋಗಲಿಲ್ಲ. ನಾನು ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ಅದ್ರದ್ದು ವೀಡಿಯೋಸ್ನ ನಿಮ್ಗೆ ತೋರಿಸ್ತೀನಿ. ನಂಗೆ ಅಲ್ಲಿ ತುಂಬ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ನಾವು ಜಾಸ್ತಿ ಹೊತ್ತು ಇರಲೂ ಇಲ್ಲ ಅಲ್ಲಿ, ಹಿಂಗೋಗಿ ಹಂಗೆ ಬಂದುಬಿಟ್ವಿ. ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಏನೂ ಮಾಡ್ಕೊಳಕ್ಕಾಗಲಿಲ್ಲ ಅಲ್ಲಿ. ನಾನು ಮಣಿ ಒಂದು ಸಲ ಈಗ ಒಂದು 3 ವರ್ಷದ ಹಿಂದೆ ಅಲ್ಲಿ ಹೋಗಿದ್ವಿ. ಆವಾಗ ಏನಾಗಿತ್ತಂದರೆ ನಮ್ಗೆ ಗೊತ್ತಿರಲಿಲ್ಲ, ಟೈಮಿಂಗ್ಸೇ ಗೊತ್ತಿರಲಿಲ್ಲ ನಮಗೆ. ಸಂಜೆ 4 ಗಂಟೆಗೇನೋ ಹೋಗಿದ್ವಿ, ಭಾನುವಾರ ಅನ್ಸುತ್ತೆ ನಾವು ಹೋಗಿದ್ದಿದ್ದು. ಆದರೆ ಅಲ್ಲಿ ಶನಿವಾರ ಮಾತ್ರ ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಬೇರೆ ದಿನಗಳೆಲ್ಲ ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆ ತನಕ ಅಷ್ಟೇ ಓಪನ್ ಇರೋದು. ನಮಗೆ ಟೈಮಿಂಗ್ಸ್ ಗೊತ್ತಿಲ್ಲದೆ ಸಂಜೆ ಹೊರಟೋಗ್ಬಿಟ್ಟಿದ್ವಿ. ಹೋಗಿ ಸುಮ್ಮನೆ ವಾಪಸ್ ಹಂಗೆ ಒಂದು ರೌಂಡ್ ಹಾಕೊಂಡು ಬಂದ್ವಿ ಅಷ್ಟೇ. ಆಮೇಲೆ ಆವಾಗಲೇ ಹೇಳಿದ್ನಲ್ಲ ಜನಾರ್ದನ ಸ್ವಾಮಿ ದೇವಸ್ಥಾನ ಇದೆ ಅಂತ. ಅಲ್ಲಿ ಅದರ ಅಕ್ಕಪಕ್ಕ ಎಲ್ಲ ಶಾಸನಗಳು ಮತ್ತು ಒಂದು ಹಳೇ ಕಾಲದ್ದೊಂದು ಕೊಳ ಇದೆ, ಕಲ್ಲಿಂದ ಮಾಡಿರೋ ಕೊಳ ಇದೆ. ಅದೆಲ್ಲ ನಾನು ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ನಾನು ನಿಮಗೆ ಅದರ ಡೀಟೇಲಾಗಿ ತೋರಿಸ್ತೀನಿ. ಅಲ್ಲೆಲ್ಲ ಸುತ್ತಮುತ್ತ ಏನೇನೋ ಇದೆ ಅಂತ ಹೇಳ್ತಾರೆ, ಬಟ್ ಅಲ್ಲಿ ತುಂಬ ಆಳವಾಗಿ ಏನೋ ಅಗೆಯೋ ಹಂಗಿಲ್ವಂತೆ. ಯಾಕಂದರೆ ಅಲ್ಲಿ ಅಗದ್ರೆ ಇವತ್ತಿಗೂ ಶಾಸನಗಳು, ಕಲ್ಲು ಆ ಥರದ್ದೆಲ್ಲ ಸಿಗುತ್ತೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ಅದೆಲ್ಲ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ. ಈಗ ಉಲೂಚಿಯವರೆಲ್ಲ ಅಲ್ಲಿದ್ದರು, ವಾಸ ಇದ್ದರು, ಬಭ್ರುವಾಹನ ಎಲ್ಲ ವಾಸ ಇದ್ದರು ಅಂತ ಹೇಳ್ತಾರೆ. ಆದರೆ ಅಲ್ಲಿ ಯಾವುದೇ ಹಳೆ ಕಾಲದ ಒಂದು ಅರಮನೆಗಳಾಗಲಿ ಅದೆಲ್ಲ ಏನೂ ಸಿಕ್ಕಿಲ್ಲ. ಮೋಸ್ಟ್ಲಿ ತುಂಬ ವರ್ಷ ಹಳೇದಲ್ವ, ಮಹಾಭಾರತದ ಕತೆ ಅಂತಂದರೆ ಎಷ್ಟು ಹಳೇದಿರುತ್ತಲ್ವ. ಸೊ ಅದೆಲ್ಲ ನಾಶ ಆಗಿದ್ರೂ ಆಗಿರ್ಬೋದು. ನಿಜವಾಗ್ಲೂ ನನಗಿದೆಲ್ಲ ಕೇಳಿಬಿಟ್ಟು ಅದೆಷ್ಟು ಆಶ್ಚರ್ಯ ಆಯಿತು ಗೊತ್ತಾ, ನಮ್ಮ ನಗರದಲ್ಲಿ ಇಷ್ಟೆಲ್ಲ ಇದೆ ಅಂತ ಅನಿಸುತ್ತೆ ನಂಗೆ. ನಿಜ ಮಹಾಭಾರತದ ಕತೆಗಳು ಅಂತಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಅದು ಕೇಳೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಮಹಾಭಾರತ ಅಂತಲ್ಲ, ರಾಮಾಯಣ ಆಗಿರ್ಬೋದು, ಯಾವುದಾದ್ರೂ ಅಷ್ಟೇ, ಈ ಥರ ಕತೆಗಳೆಲ್ಲ ಚೆನ್ನಾಗಿರುತ್ತೆ. ನಮ್ಮ ಚಾಮರಾಜನಗರದಲ್ಲಿ ನೋಡಿ ಮಹಾಭಾರತನೇ ನಡೆದು ಹೋಗಿದೆ ಅಂದರೆ ಅಲ್ವಾ.
ಅಪ್ಪ ಮಗಂಗೆ ಯುದ್ಧನೇ ನಡೆದಿದೆ ನಮ್ಮ ಚಾಮರಾಜನಗರದಲ್ಲಿ. ಎಷ್ಟೊಂದು ಜನಕ್ಕೆ ಇವತ್ತಿಗೂ ಕೂಡ ಅದೆಲ್ಲ ಗೊತ್ತೇ ಇಲ್ಲ. ಇತಿಹಾಸ ಯಾವಾಗಲೂ ನಾವು ಹೇಳ್ತಾ ಹೇಳ್ತಾ ಅದು ನಮ್ಮ ಜೊತೆ ಬರುತ್ತೆ ಹೊರತು ನಾವು ಅದನ್ನು ಮರೆತುಬಿಟ್ರೆ ನಮ್ಮ ಒಂದು ತಲೆಮಾರಿಗೇನೆ ಅದು ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಎಲ್ಲ ಗೊತ್ತಿರೋರು ಅದನ್ನು ಹೇಳಬೇಕು, ಹೇಳ್ದಾಗಲೇ ಅದೆಲ್ಲ ಗೊತ್ತಾಗೋದು. ನೋಡಿ, ಈ ಥರ ರಾಜ್ಕುಮಾರ್ಗೂ ನಮ್ಮ ಚಾಮರಾಜನಗರಕ್ಕೂ ಒಂಥರ ವಿಶೇಷವಾದ ಒಂದು ನಂಟಿದೆ. ಓಕೆ ಗಾಯ್ಸ್, ನನಗೆ ಏನು ವಿಷಯ ಗೊತ್ತು ಅದನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಆಯಿತಾ. ನಮ್ಮ ಚಾಮರಾಜನಗರದವ್ರು ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಆಯಿತಾ. ನನಗೂ ಗೊತ್ತಾಗುತ್ತೆ ನಮ್ಮ ಚಾಮರಾಜನಗರದವ್ರು ಎಷ್ಟೊಂದು ಜನ ವೀಡಿಯೋಸ್ ನೋಡ್ತಾ ಇದ್ದಾರಲ್ಲಪ್ಪ ಅಂತ ನನಗೂ ಖುಷಿ ಆಗುತ್ತೆ. ಕಮೆಂಟ್ ಮಾಡೋ ಮುಖಾಂತರ ನನಗೆ ತಿಳಿಸ್ಕೊಡಿ ಆಯಿತಾ. ಇವತ್ತಿಗೆ ನನ್ನ ಈ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗ್ ಜೊತೆ ನಾವು ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.